ನಮಸ್ತೆ ವೀಕ್ಷಕರೇ, Ammana Aduge ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ನುಗ್ಗೆ ಸೊಪ್ಪಿನಲ್ಲಿ ಪೌಡ್ರ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದು ನುಗ್ಗೆ ಸೊಪ್ಪಿನ ಪೌಡ್ರ್ ಮಾಡ್ಕೊಳ್ಳೋದು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನುಗ್ಗೆ ಸೊಪ್ಪು ಯಾವಾಗಲೂ ಸಿಗಲ್ಲ, ಇದು ಸೀಸನಲ್ಲಿ ಸಿಗೋದಲ್ವ. ಹಾಗಾಗಿ ಸೊಪ್ಪು ಹಸಿದು ಬಳಸ್ಕೊಂಡಷ್ಟು ಬಳಸ್ಕೋಬಹುದು. ಇಲ್ಲ ಇನ್ನು ನಾವು ಅದನ್ನು ಹೆಚ್ಚಿಗೆ ಸಿಕ್ಕಾಗ ನಾವು ಅದನ್ನೆಲ್ಲ ಗಾಳಿನಲ್ಲಿ ಒಣಗಾಕಿ ಈ ರೀತಿ ಗಾಳಿನಲ್ಲಿ ಒಣಗಾಕಿದ್ರೆ ಈ ರೀತಿ ಆಗುತ್ತೆ. ಅದನ್ನು ಒಂದು ಬಾಣಲಿನಲ್ಲಿ ಹಾಕ್ಕೊಂಡು ಕೆಂಪಿಗೆ ಹುರಿದುಕೊಂಡು ಅದನ್ನು ಪೌಡ್ರ್ ಮಾಡ್ಕೋಬೋದು. ಈ ಪೌಡ್ರ್ ಏನಕ್ಕಪ್ಪ ಉಪಯೋಗ ಆಗುತ್ತೆ? ಇದು ನಮಗೆ ಈಗೆಲ್ಲ ನಾವು ಮಲ್ಟಿವಿಟಮಿನ್ ಟ್ಯಾಬ್ಲೆಟ್ಸ್ ಮೊರೆ ಹೋಗ್ತೀವಿ. ವಿಟಮಿನ್ಸ್ ಎಲ್ಲರಿಗೂ ಬೇಕು. ಕೂದಲು ಉದುರುತ್ತೆ ಅಂತ ಅಂತೀವಿ, ಮೈಕೈ ನೋವು ಅಂತೀವಿ, ಕಾಲು ನೋವು ಅಂತೀವಿ. ಇದಕ್ಕೆಲ್ಲನೂ ಈ ನುಗ್ಗೆ ಸೊಪ್ಪಿನ ಪೌಡ್ರನ್ನ ಬಳಸೋದು ತುಂಬ ಒಳ್ಳೆಯದು. ಮಲ್ಟಿವಿಟಮಿನ್ ಟ್ಯಾಬ್ಲೆಟ್ಸ್ ಬದಲು ನಾವು ನುಗ್ಗೆ ಸೊಪ್ಪನ್ನ ಈ ರೀತಿ ಪೌಡ್ರ್ ಮಾಡಿಕೊಂಡು ಅದನ್ನು ಬೆಳಗ್ಗೆ ಒಂದು ಅರ್ಧ ಸ್ಪೂನು, ಸಂಜೆ ಒಂದು ಅರ್ಧ ಸ್ಪೂನು, ಇಲ್ಲಾಂದರೆ ವಾರದಲ್ಲಿ ಒಂದು ಎರಡು ಮೂರು ದಿನ ಆದರೂ ಈ ರೀತಿ ತೊಗೋಬೋದು. ನೋಡಿ, ಅರ್ಧ ಸ್ಪೂನ್ ಪೌಡರ್ ಹಾಕ್ಕೊಂಡಿದ್ದೀನಿ. ಇದ್ರ ತುಂಬ ನೀರು ಹಾಕ್ಕೊಳ್ಳೋಣ. ಇದಕ್ಕೆ ಒಂದು ಹೋಳು ನಿಂಬೆಹಣ್ಣು, ನಿಮಗೆ ಎಷ್ಟು ಬೇಕೋ ಅಷ್ಟು. ಶುಗರ್ ಪೇಷಂಟ್ಸ್ ಆದರೆ ಜೇನುತುಪ್ಪ ಅಥವಾ ಬೆಲ್ಲ ಹಾಕ್ಕೊಳ್ಳೋದನ್ನ ಅವಾಯ್ಡ್ ಮಾಡ್ಕೊಳ್ಳಿ. ಶುಗರ್ ಪೇಷಂಟ್ಸ್ ಏನಲ್ಲ ಅಂತಂದರೆ ನಿಮಗೆ ಬೇಕಾದರೆ ಒಂಚೂರು ಹನಿ ಬೇಕಾದರೂ ಅಥವಾ ಬೆಲ್ಲ ಬೇಕಾದರೂ ಹಾಕ್ಕೋಬೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇಲ್ಲಾಂದರೆ ಶುಗರ್ ಇಲ್ಲದೆ ಇರೋರು ಸಕ್ಕರೆ ಆದರೂ ಹಾಕ್ಕೊಳ್ಳಿ, ಬೆಲ್ಲ ಆದರೂ ಹಾಕ್ಕೊಳ್ಳಿ. ಒಂದಿಷ್ಟು ನಿಂಬೆಹಣ್ಣು ಹಾಕ್ಕೊಂಡ್ರೆ ನುಗ್ಗೆ ಸೊಪ್ಪಿನ ಪೌಡ್ರು ಕುಡಿಯೋದಕ್ಕೆ ರೆಡಿ ಆಗುತ್ತೆ. ನಾನು ಮಾಡಿರೋ ಈ ನುಗ್ಗೆ ಸೊಪ್ಪಿನ ಪೌಡ್ರು ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.